ವಿಧಾನಸಭಾ ಅಧಿವೇಶನಕ್ಕೆ ಮಾತ್ರ ಉಳಿದುಕೊಂಡಿರುವುದು ಎರಡೇ ದಿನ. ಆದರೆ ಮೂಡ ಹಗರಣ ಇವತ್ತು ಕೋಲಾಹಲವನ್ನು ಎಬ್ಬಿಸಿದೆ. ಮುಖ್ಯಮಂತ್ರಿ ಕುಟುಂಬದ ವಿರುದ್ಧ ಕೇಳಿ ಬಂದಿರುವ ಈ ಬದಲಿ ನಿವೇಶನ ಹಂಚಿಕೆ ಆರೋಪದ ಸಂಬಂಧ ಬಿಜೆಪಿ ತನ್ನ ಹೋರಾಟವನ್ನು ತೀವ್ರಗೊಳಿಸಿಕೊಂಡಿದೆ. ವಿಧಾನಸಭೆಯಲ್ಲಿ ಬೆಳಗ್ಗೆ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಅದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ಹಾಗೂ ಜೆಡಿಎಸ್ ಈಗ ಅಹೋರಾತ್ರಿ ಧರಣಿಯನ್ನ ವಿಧಾನಸಭೆ ಹಾಗೂ ಪರಿಷತ್ ಎರಡರಲ್ಲೂ ಮಾಡ್ತಾ ಇವೆ. ನಾವೀಗ ಮಾತನಾಡ್ತಾ ಇರುವಾಗ ಅವರೆಲ್ಲ ಅಲ್ಲೇ ಇನ್ನೂ ಕೂತ್ಕೊಂಡಿದ್ದಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಮಲ್ಕೋತಾರೆ. ಬಿಜೆಪಿ ಶನಿವಾರದ ನಂತರ ಭಾರತೀಯ ಜನತಾ ಪಕ್ಷದ ಅಥವಾ ಜೆಡಿಎಸ್ ಇಬ್ಬರು ಸೇರಿ ಮೈಸೂರಿಗೆ ಪಾದಯಾತ್ರೆ ನಡೆಸುವ ಬಗ್ಗೆ ಆಲೋಚನೆ ಮಾಡಿದ್ದಾರಂತೆ. ನನಗಂತೂ ಬಹಳ ಆಶ್ಚರ್ಯ ಆಗ್ತಿದೆ. Because the reason is simple. ಈ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಯ ಶ್ರೀಮತಿಯೂ ಸೇರಿದಂತೆ ಯಾರೋ ಜಮೀನು ಹೋಗಿದೆ ಅಥವಾ ಯಾರಿಗೋ ಯಾವುದೋ ಪರಿಹಾರ ಬರಬೇಕು, ಹೌದಲ್ಲ?
ಹೌದು,
ಮುಖ್ಯಮಂತ್ರಿ ಪತ್ನಿನೂ ಸೇರಿದಂತೆ ನಾ ಹೇಳ್ತಿರೋದು.
ನಿಜ.
ಪ್ರಶ್ನೆ ಈಗ, ಆ ಪರಿಹಾರಕ್ಕೆ ಅವರು ಯೋಗ್ಯರೋ ಅಥವಾ ಪರಿಹಾರ ಕೊಡುವುದಾದರೆ ಎಷ್ಟು ಕೊಡಬೇಕಿತ್ತು ಮತ್ತು ಎಲ್ಲಿ ಕೊಡಬೇಕಿತ್ತು ಮತ್ತು ಯಾವ ಯಾವ ಅದೇ ಸೈಟ್ ಕೊಡೋದಾದರೆ ಯಾವ ಬಡಾವಣೆಯಲ್ಲಿ ಕೊಡಬೇಕಿತ್ತು, ಹಿಂದೆನಾ ಮುಂದೆನಾ, ಡ್ಯಾಶ ಡ್ಯಾಶ, ಎಷ್ಟು, ಯಾವಾಗ, ಮತ್ತು ಇದರ ಲೆಕ್ಕಾಚಾರದ ಆಧಾರ ಏನು, ಇದು ಇರುವ ಪ್ರಶ್ನೆ.
ಓಕೆ, ಹೌದು,
ಮುಖ್ಯಮಂತ್ರಿಗಳ ಪ್ರಕಟಿತ ನಿಲುವು ಮತ್ತು ಕಾನೂನಿನ ಪ್ರಕಾರ ಮೇಡಮ್ದು ದಾಖಲೆ ಸರಿ ಇದ್ದರೆ, ನಾ ಹೇಳ್ತಿರೋದು, I repeat, ಮೇಡಮ್ದು ದಾಖಲೆ ಸರಿ ಇದ್ದರೆ ಕ್ಯಾಲ್ಕುಲೇಷನ್ಸ್ ಅಲ್ಲಿ ಅವ್ರು ಹೇಳಿದ್ ಸರಿ, 45 ಕೋಟಿ ಬಂದ್ಬಿಡತ್ತೆ, 50 ಕೋಟಿ ಬರುತ್ತೆ ಅನ್ನೋದು ಕ್ಯಾಲ್ಕುಲೇಷನ್ಸ್. ಅದನ್ನು ಕೊಡಲಿಕ್ಕೆ ಮೂಡ ಹತ್ರ ಶಕ್ತಿ ಇಲ್ಲ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ಇವರು ಕೊಟ್ಟರೆ ಉಳಿದವರೆಲ್ಲ ಬರ್ತಾರೆ, ಅದಕ್ಕೊಂದು 1000 ಕೋಟಿ ಬೇಕು, ಮೂಡ ಹತ್ರ ಕಾಸಿಲ್ಲ ಅದಕ್ಕೆ. ಪಾಪರ್ ಚಟ್ಟಿ ಮೂಡ ಅದು, ಅದು ಪಾಪರ್, ಅದು ಸುಮ್ಮನೆ ವೇಸ್ಟ್ ಅದು ನನ್ನ ಪ್ರಕಾರ.
ಓಕೆ,
ಇಲ್ಲಿ ಈ ಮೂಡ ವ್ಯವಹಾರದಲ್ಲಿ ನಾನು ಈಗಲೂ ಹೇಳ್ತೀನಿ, CMದನ್ನು ಇಟ್ಟಿದ್ದಾರೆ, ಅದರ ಹಿಂದೆ ಮುಂದೆ ಮಾಡಿದವರು ಮಾಡಿದ್ದಾರೆ, ಗ್ಯಾರಂಟಿ, ಅನುಮಾನನೇ ಇಲ್ಲ.
ಹಾಂ.
ಅಲ್ಲಿ ನಡೆದಿರೋ ಅಂಥ ಎಲ್ಲ ಹೆಗ್ಗಣಗಳ ಕೆಲಸ ಆಚೆ ಬರಬೇಕು, ಸರಿಯಾಗಬೇಕು ಅನ್ನೋದಾದರೆ ಹೆಗ್ಗಣಗಳು ಈಗ ಮುಖ್ಯಮಂತ್ರಿಯ ರಕ್ಷಾ ಕವಚದಲ್ಲಿ ಬಗೆಯುತ್ತಿರುವಂತೆ ಕಾಣಿಸುತ್ತಿದೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.